ನಮಸ್ತೆ, 112, ತಮ್ಗೆ ಹೇಗೆ ಸಹಾಯ ಮಾಡಲಿ? ಓಕೆ ಮ್ಯಾಮ್, ಆದಷ್ಟು ಬೇಗ ಪೊಲೀಸರನ್ನ ಕಳಿಸ್ಕೊಡ್ತೀವಿ. ಬಂದು ಕಾಲ್ ಮಾಡ್ತಾರೆ. ಅಡ್ರೆಸ್ ಕನ್ಫರ್ಮ್ ಮಾಡಿ ಮ್ಯಾಮ್.
ಇದು ಬೆಂಗಳೂರಿನ ಬೇಸಿಗೆಯ ಒಂದು ರಾತ್ರಿ, 8 ಗಂಟೆ ಸಮಯ. ಎಎಸ್ಐ ಶ್ರೀನಿವಾಸಮೂರ್ತಿ ಮತ್ತು ಹೆಡ್ ಕಾನ್ಸ್ಟೇಬಲ್ ಸಂತೋಷ್ ಕೆಲಸಕ್ಕೆ ಹೊರಡೋದಕ್ಕೆ ರೆಡಿಯಾಗ್ತಿದ್ದಾರೆ. ಇವರು ಕೆಲಸ ಮಾಡೋದು Hoysala ಗಸ್ತು ವಾಹನದ ಮೂಲಕ. ಈ ವಾಹನದಲ್ಲಿ 6 ಸಿಬ್ಬಂದಿ ಇದ್ದಾರೆ. ಇವರೆಲ್ಲರಿಗೂ ಮತ್ತೊಂದು ದೀರ್ಘ ರಾತ್ರಿ ಕಾಯ್ತಾ ಇದೆ. ರಾಜ್ಯ ರಾಜಧಾನಿ ಬೆಂಗಳೂರಿನ ಈ ಪೊಲೀಸ್ ಪಡೆಯ ನೆರವು ನಿರೀಕ್ಷಿಸಿ ನಿತ್ಯ 8,000 ಕರೆಗಳು ಇವರಿಗೆ ಬರುತ್ತವೆ. ಒಂದು ಕರೆ ಬಂತಂದ್ರೆ ಅದರ ವಿವರ ದಾಖಲಿಸಿ ಮುಂದಿನ ಕ್ರಮಕ್ಕಾಗಿ ಗಸ್ತು ಘಟಕಕ್ಕೆ ರವಾನಿಸಲಾಗತ್ತೆ. ಈ ಕಾರ್ಯವನ್ನ ನಿತ್ಯ ಮಾಡ್ತಾ ಇದ್ದ ಶ್ರೀನಿವಾಸ್ ಮೂರ್ತಿ ಮತ್ತು ಸಂತೋಷ್ಗೆ ಈಗ ಹೊಸದೊಂದು ಸವಾಲು ಎದುರಾಗಿದೆ. ಅದೇನೆಂದ್ರೆ, ಈಗ ಇಂತಹ ಕರೆ ಬಂದ 7 ನಿಮಿಷದೊಳಗೆ ಅವರು ಪ್ರತಿಕ್ರಿಯಿಸಬೇಕು ಅಥವಾ ಕಾರ್ಯೋನ್ಮುಖವಾಗಬೇಕು ಅನ್ನೋದು. ಮೊದಲು ಈ ಸಮಯ ಅಂದ್ರೆ ಆವರೇಜ್ ರೆಸ್ಪಾನ್ಸ್ ಟೈಮ್ 11 ನಿಮಿಷ ಇತ್ತು.
For a global city like Bangalore, we need a policing of global standards. So keeping that in mind, in all metropolitan cities, it is the robust patrol system of police which helps in attending to any distress calls of citizen.
Sir ನಮಸ್ತೆ, ನಿಮ್ಮ ನಂಬರಿಂತ್ರ ಎಮರ್ಜೆನ್ಸಿ ಹೆಲ್ಪ್ಲೈನ್ ಕಾಲ್ ಬಂದಿದೆ ಸರ್, ಏನು ತೊಂದರೆ?
ಇದು ಬೆಂಗಳೂರು ಪೊಲೀಸರ ಏಕೀಕೃತ ಕಮಾಂಡ್ ಮತ್ತು ಕಂಟ್ರೋಲ್ ಕೇಂದ್ರ. ನೀವು 112 ಸಂಖ್ಯೆ ಡಯಲ್ ಮಾಡಿದಾಗ ಆ ಕರೆಗಳು ಬರೋದು ಇದೇ ಕೇಂದ್ರಕ್ಕೆ. ಇಲ್ಲಿ ಕೆಲಸ ಮಾಡುವ 200 ಸಂವಹನ ಸಿಬ್ಬಂದಿಯಲ್ಲಿ ಒಬ್ಬರು 6 ಸೆಕೆಂಡ್ಗಳ ಒಳಗೆ ಕರೆಯನ್ನ ಸ್ವೀಕರಿಸ್ತಾರೆ.
ನಮಸ್ತೆ, 112, ತಮ್ಗೆ ಹೇಗೆ ಸಹಾಯ ಮಾಡಲಿ?
Public starts telling their problems, they understand the problem, they take down the information, and we have a technology supported software which can help us in taking the informations very quickly. There are 150 events, and the events can be selected by the call taker based on the issue, and they'll note down all the issues, then dispatch it to the dispatch department.
Okay ma'am, okay, ಕಳಿಸ್ಕೊಡ್ತೀವಿ ma'am, ಬೇಗ ಬರ್ತಾರೆ. Thank you ma'am, thanks for calling 112.
ದೂರು ವಿಲೇವಾರಿ ವಿಭಾಗವು ಈ ಮಾಹಿತಿಯನ್ನ ಆ ಸ್ಥಳದ ಹತ್ತಿರವಿರುವ Hoysala ವಾಹನಕ್ಕೆ ರವಾನಿಸುತ್ತೆ.
ಈ ರೆಸ್ಪಾನ್ಸ್ ಯೂನಿಟ್ನಲ್ಲಿ ಈಗ ಮೊದಲ ಚೇಂಜ್ ಅಂದ್ರೆ ಅದು ಗಸ್ತು ಅಧಿಕಾರಿಯ ಬದಲಾವಣೆ. ಹಿರಿಯ ಶ್ರೇಣಿಯ ಎಎಸ್ಐ ಒಬ್ಬರಿಗೆ ಗಸ್ತು ತಂಡದ ನೇತೃತ್ವ ನೀಡಲಾಗ್ತಿದೆ. ಈ ಮೊದಲು ಹೆಡ್ ಕಾನ್ಸ್ಟೇಬಲ್ಗೆ ಈ ಹೊಣೆ ನೀಡಲಾಗ್ತಾ ಇತ್ತು. ಇನ್ನು ಇದೇ ವರ್ಷದ ಮಾರ್ಚ್ನಿಂದ ಹೊಯ್ಸಳ ಗಸ್ತು ಪಡೆಯ ಸಿಬ್ಬಂದಿಗೆ ಶಸ್ತ್ರಾಸ್ತ್ರಗಳನ್ನು ಕೊಡಲಾಗಿದ್ದು, ಅವುಗಳ ಬಳಕೆಯ ತರಬೇತಿಯನ್ನು ಕೂಡ ನೀಡಲಾಗಿದೆ. ಅಲ್ಲದೆ ರಾತ್ರಿಯ ವೇಳೆ ಸ್ಪಷ್ಟವಾಗಿ ಕಾಣಲು ರಿಫ್ಲೆಕ್ಟಿವ್ ಜಾಕೆಟ್ ಕೂಡ ಸಿಬ್ಬಂದಿಗೆ ನೀಡಲಾಗಿದೆ. ಮತ್ತೊಂದು ಬದಲಾವಣೆ ಅಂದ್ರೆ ಜಿಯೋ ಫೆನ್ಸಿಂಗ್, ಅಂದ್ರೆ ಗಸ್ತು ವಾಹನ ಮತ್ತು ಪೊಲೀಸ್ ನಿಲ್ದಾಣಗಳ ನಡುವಣ ತಾಂತ್ರಿಕ ಜಾಲ. ಸದ್ಯ ಬೆಂಗಳೂರಿನಲ್ಲಿ 241 ಹೊಯ್ಸಳ ಗಸ್ತು ವಾಹನಗಳಿವೆ. ಪ್ರತಿ ನಿಲ್ದಾಣಕ್ಕೆ 2ರಿಂದ 3 ಹೊಯ್ಸಳ ವಾಹನಗಳನ್ನು ನೀಡಲಾಗಿದೆ. ಪ್ರತಿ ವಾಹನಕ್ಕೂ ನಿರ್ದಿಷ್ಟ ನಿಲುಗಡೆ ಪ್ರದೇಶವನ್ನ ಸೂಚಿಸಲಾಗಿದೆ. ಪೊಲೀಸ್ ಸ್ಟೇಷನ್ನ ಅಧಿಕಾರ ವ್ಯಾಪ್ತಿಯನ್ನ ಕವರ್ ಮಾಡುವ ರೀತಿಯಲ್ಲಿ ನಿಲುಗಡೆ ಪ್ರದೇಶವನ್ನ ಗುರುತಿಸಲಾಗಿದೆ. ಗಸ್ತು ಕೇಂದ್ರದಿಂದ ಅಲರ್ಟ್ ಬಂದ ಕೂಡಲೇ ನಿಗದಿಪಡಿಸಿದ ಸ್ಥಳಕ್ಕೆ ವಾಹನಗಳು ಬಂದು ನಿಲ್ಲಬೇಕು. ಹೀಗೆ ಪ್ರತಿ 30 ನಿಮಿಷಗಳಿಗೊಮ್ಮೆ ತಮ್ಮ ಲೊಕೇಶನ್ ಅನ್ನು ಈ ವಾಹನಗಳು ಬದಲಿಸ್ತಾ ಇರಬೇಕು. ಜನರ ಕರೆ ಬಂದಾಗ ಹೊಯ್ಸಳ ತಂಡ ಯಾವ ರೀತಿ ಕೆಲಸ ಮಾಡತ್ತೆ ಅಂತ ನೇರವಾಗಿ ನೋಡುವ ಉದ್ದೇಶದಿಂದ ನಾವು ಶ್ರೀನಿವಾಸ್ ಮೂರ್ತಿ ಮತ್ತು ಸಂತೋಷ್ ಅವರ ಜೊತೆಗೆ ಹೊಯ್ಸಳ ವಾಹನದಲ್ಲಿ ಹೊರಟ್ವಿ.
ರಾತ್ರಿ 8 ಗಂಟೆಯಿಂದ ಬೆಳಗ್ಗೆ 8:30ವರೆಗೂ ನಾವು ಏನೇ ಕಂಪ್ಲೇಂಟ್ ಆಗಲಿ ಯಾವುದೇ ಆಗಲಿ ಅಟೆಂಡ್ ಮಾಡಿ, ನಂತರ ಡೇ ಬಂದಾಗ ಅವ್ರಿಗೆ ರಿಲೀವ್ ಮಾಡಿ ಅವ್ರಿಗೆ ನಾವು ಹ್ಯಾಂಡ್ ಓವರ್ ಮಾಡಿಬಿಟ್ಟು ಹೋಗ್ತೀವಿ. ಅಷ್ಟು.
ಗಸ್ತು ಕೇಂದ್ರದಿಂದ ಅಲರ್ಟ್ ಬರ್ತಾ ಇದ್ದಂತೆ ವಿಲೇವಾರಿ ಕೇಂದ್ರದಿಂದ ಎಂಡಿಟಿ ಅಂದ್ರೆ ಮೊಬೈಲ್ ಡಾಟಾ ಟರ್ಮಿನಲ್ ಮಾಹಿತಿ ರವಾನೆಯಾಗತೊಡಗುತ್ತೆ.
మేము వేరే వేరే కంట్రీ నుంచి వస్తున్నాం సార్, వచ్చాము, దిగినాం, ఇక్కడ డ్రాప్ అయినాము. అయిన తర్వాత బస్ బుక్ చేస్తామని చెప్పేసి.
ఎగ్జాక్ట్ లొకేషన్ చెప్పండి, ఎక్కడున్నారు అంట. ఎవరికైనా ఫోన్ ఇవ్వండి. పడతా ఉందా సైరన్?
Central division 6 Hoysalas
చూడండి, ఇప్పుడు Hoysala వచ్చే కనపడతా ఉందా?
ನಾವಿದ್ದ ಹೊಯ್ಸಳ ವಾಹನ ಸ್ಥಳಕ್ಕೆ ಹೋದಾಗ ಹೈದರಾಬಾದ್ಗೆ ಹೋಗಬೇಕಿದ್ದ ಪ್ರಯಾಣಿಕರ ಗುಂಪೊಂದು ಆ ಬಸ್ ಚಾಲಕನೊಂದಿಗೆ ಸಂಪರ್ಕ ಸಾಧಿಸಲು ಸಾಧ್ಯವಾಗದೆ ಸಂಕಷ್ಟದಲ್ಲಿತ್ತು.
చెప్పండి సార్, ఏం ప్రాబ్లము? నాదే నంబరు.
ನಾವು 4 ನಿಮಿಷದೊಳಗೆ ಆ ಸ್ಥಳವನ್ನ ತಲುಪಿದ್ವಿ.
7 మెంబర్స్ ನೋಡು, ಕಂಪ್ಲೇಂಟ್ ಹಾಕಿದ್ದಾರೆ. ಇಲ್ಲಿ ಬಾ, ಇಲ್ಲಿ ಮಾಧವ್ ನಗರ ಹತ್ರ ಬಾರಪ್ಪ, ಓಲ್ಡ್ JDS office ಹತ್ರ. My duty, my duty. మీకు మార్నింగ్ ఏమైనా
ಪಿಕಪ್ ಪಾಯಿಂಟ್ನಲ್ಲಿ ಬಸ್ ನಿಲ್ಲಿಸದೆ ಬೇರೆ ಕಡೆಗೆ ನಿಲ್ಲಿಸಿದ್ರಿಂದ ಪ್ರಯಾಣಿಕರು ಪರದಾಡ್ತಿದ್ರು. ಶ್ರೀನಿವಾಸ್ ಮೂರ್ತಿ ಮತ್ತು ಸಂತೋಷ್ ಅವರು ಪ್ರಯಾಣಿಕರಿಂದ ಬಸ್ ಚಾಲಕನ ನಂಬರ್ ಪಡೆದು ಅವರಿಗೆ ಕರೆ ಮಾಡಿ ಸರಿಯಾದ ಪಿಕಪ್ ಪಾಯಿಂಟ್ಗೆ ಬರೋದಕ್ಕೆ ಹೇಳಿದ ನಂತರ ಸಮಸ್ಯೆ ಪರಿಹಾರವಾಯಿತು. ಸಮಸ್ಯೆ ಪರಿಹಾರವಾದ ಬಗ್ಗೆ ಸಂತೋಷ್ ಕಮಾಂಡ್ ಸೆಂಟರ್ಗೆ ರಿಪೋರ್ಟ್ ಕಳಿಸಿದ್ರು.
CFS complaint ಬಂದ ತಕ್ಷಣ ಮೊದಲು ನಾವು ಫೋನ್ ಮಾಡಿ ಕೇಳ್ಕೊತಿದ್ದೀವಿ. ಇವಾಗ ಆ ಥರ ಇಲ್ಲ, ಟ್ಯಾಬಲ್ಲಿ ಎಲ್ಲ ಥರ ಸಿಸ್ಟಮ್ ಮಾಡಿದ್ದಾರೆ. ಅಲ್ಲಿ ನಮಗೆ ಹೋಗಬೇಕಾದ್ರೆ ಮೊದಲು ಟ್ಯಾಬಲ್ಲಿ ಇದು ಮ್ಯಾಪ್ ಇರಲಿಲ್ಲ, ಇವಾಗ ಮ್ಯಾಪ್ ವ್ಯವಸ್ಥೆ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಹೋಗಕ್ಕೆ ರೀಚ್ ಆಗುತ್ತೆ, ಹೆಲ್ಪ್ ಆಗುತ್ತೆ.
Approximately on average around 7,000 to 8,000 calls we receive. Particularly in the weekends, we get little more calls, and our peak hours starts from evening 6 o'clock to night 1 o'clock.
ನಮಸ್ತೆ, 112, ತಮ್ಗೆ ಸಹಾಯ ಮಾಡಿ. hello.
And out of this 8,000 calls, the actual requirement of police, that is call for service, around 1,250 to 1,500 calls every day. The Hoysalas are catered all over the Bangalore city, will be serving to the people. And there are about 800 to 1,000 enquiry calls we get every day, which is mostly related to the name of the police station, or who is the inspector, or we would like to know the DCP number, DCP, particular DCP, commissioner number, all those things, enquiries will be coming. That also our team is handling.
ನಾವು Hoysala ವಾಹನದಲ್ಲಿ ಹೋಗ್ತಾ ಇದ್ದ ವೇಳೆಯೇ Hoysala ತಂಡವು ಸಣ್ಣ ಅಪಘಾತಗಳಾದ ಸ್ಥಳಕ್ಕೆ ಹೋಗೋದು, ರಸ್ತೆಯಲ್ಲಿ ಆಗುವ ಸಣ್ಣ ಪುಟ್ಟ ಘಟನೆಗಳನ್ನು ಅಟೆಂಡ್ ಮಾಡೋದು ಕಾಣಿಸ್ತು. ಮಾತ್ರವಲ್ಲದೆ ಬೈಕ್ನಲ್ಲಿ ಪೆಟ್ರೋಲ್ ಖಾಲಿಯಾಗಿ ಸಮಸ್ಯೆಯಲ್ಲಿದ್ದ ಕುಟುಂಬಕ್ಕೆ ಪೊಲೀಸರು ಸಹಾಯ ಮಾಡಿದ್ದನ್ನು ಕೂಡ ಕಂಡ್ವಿ. ಈ ನಡುವೆ ರೆಸ್ಪಾನ್ಸ್ ಟೈಮ್ ಸರಾಸರಿ 7 ನಿಮಿಷಗಳು ಎಂದು ಪೊಲೀಸರು ಹೇಳಿದ್ರು. ಕಮಾಂಡ್ ಸೆಂಟರ್ನಿಂದ ಪ್ರಕ್ರಿಯೆ ಶುರುವಾಗುವ ಸಮಯ ಹೆಚ್ಚೇ ಇತ್ತು. ಕೆಲವೊಮ್ಮೆ ಕ್ವಿಕ್ ರೆಸ್ಪಾನ್ಸ್ ಸಮಯ 12 ನಿಮಿಷಗಳು ಆಗಿದ್ವು.
When we say average time taken, which means it is the average time. There are situations where it reaches in 3 minutes or 4 minutes. There are situations in outskirt areas it may take 12 minutes or 14 minutes, 15 minutes, sometimes even 20 minutes also. But what we are talking about here is the average time. Average time of response. Once the dispatch sends it to the MDT, that is the time which is being calculated. Prior to that, yes, we have to talk to the caller who has made the call, we have to collect the details, we have to collect the information, location and other things. Of course, there also some improvement has been made. We are getting the LBS, that is the location based service from the service providers now, which means to say the moment he calls here, his location is already comes into the system.
2023ರಲ್ಲಿ ಬಿಡುಗಡೆಗೊಂಡ ಅಧ್ಯಯನ ವರದಿಯೊಂದರ ಪ್ರಕಾರ ದೂರು ಬಂದ ಮೇಲೆ ಪೊಲೀಸರ ರಿಯಾಕ್ಷನ್ ಸಮಯ ಬೇರೆ ಬೇರೆ ರಾಜ್ಯ, ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಬೇರೆ ಬೇರೆ ಇರುತ್ತೆ. ಛತ್ತೀಸ್ಗಢ ಪೊಲೀಸರು ಹೊಂದಿರುವ ರಿಯಾಕ್ಷನ್ ಸಮಯ 7 ನಿಮಿಷ ಇದ್ದು, ಇದು ದೇಶದಲ್ಲಿ ಅತಿ ವೇಗದಲ್ಲಿ ಪೊಲೀಸರು ಸ್ಪಂದಿಸುವ ಪ್ರದೇಶವಾಗಿದೆ. ಅದೇ ರೀತಿ ನಮ್ಮ ಬೆಂಗಳೂರಿನಲ್ಲಿಯೂ ಪೊಲೀಸರ ರಿಯಾಕ್ಷನ್ ಸಮಯ 7ರಿಂದ 8 ನಿಮಿಷಗಳಾದರೆ ಬೆಂಗಳೂರಿನಲ್ಲಿ ಅಪರಾಧ ಪ್ರಕರಣಗಳ ಸಂಖ್ಯೆ ಸಾಕಷ್ಟು ಕಡಿಮೆಯಾಗಬಹುದು. ಇಂತಹ ಇನ್ನಷ್ಟು ವಿಶೇಷ ವಿಡಿಯೋ ವರದಿಗಳಿಗಾಗಿ Prajavani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಡ್ತಾ ಇರಿ.